ಎಣ್ಣೆನೂ ಸೋಡನು ಎಂಥ ಒಳ್ಳೆ ಫ್ರೆಂಡು, ಒಂದನೊಂದು ಬಿಟ್ಟು ಎಂದು ಇರೋದಿಲ್ಲ.
ಹಂಗನೆ ನಾನು ನೀನು ಒಳ್ಳೆ ಫ್ರೆಂಡ್, ಅಣ್ಣ ತಮ್ಮ ಬಂಧು ಬಳಗ ನಾವೇ ಎಲ್ಲ.
ಫುಲ್ ಬಾಟಲು ಎತ್ತು ಸುಮ್ಮನೆ,
ಕಂಠಪೂರ್ತಿ ನೀ ಕುಡಿಯೋ ಅಣ್ಣನೇ.
ನೈಟ್ ಟೈಟು ಆದ ಮೇಲೆ ರೋಡೆ ನಮ್ಮನೆ ಮನೆ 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 ಮನೆ.
ಎಣ್ಣೆ ಬೇಕು ಅಣ್ಣ,
ಇಷ್ಟೇ ಸಾಕು ರನ್ನ,
ಕುಡಿಯಬೇಕು ಇನ್ನ.
ನೀನ್ ನೋಡ್ಕೊ ನಿನ್ನ ಕಣ್ಣ.
ನಮಸ್ಕಾರ ವೀಕ್ಷಕರೇ, ಐದು ಅತಿಥಿ ಉಪನ್ಯಾಸಕರು ಆಕೆಯಿಂದ ಒಂದು ಎಫ್ I R ಅನ್ನುವ ಈ ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಎಫ್ I R number ಮುನ್ನೂರ ತೊಂಬತ್ಮೂರು ಬಾರ್ ಇಪ್ಪತ್ತೈದು ಒಂದು ಎಫ್ I R ಆಗ್ತದೆ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನಲ್ಲಿ ಕೆಂಗೇರಿ ಸಬ್ ಡಿವಿಷನ್ಗೆ ಬರ್ತದೆ. ಈಗ ಅಲ್ಲಿ ಮೂಲಗಳಿಂದ ಹೇಳಬೇಕು ಅಂದ್ರೆ ಇಲ್ಲಿ ಜ್ಞಾನಭಾರತಿಯಲ್ಲಿ ಎಫ್ I R ಆಯಿತು, ಅದು ರಾಮನಗರ್ ಜಿಲ್ಲೆಗೆ ನಾವಲ್ಲಿ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದೀವಿ ಅದನ್ನ ಎಫ್ I R ಅನ್ನ. ಆ ಕೇಸನ್ನ ಅಲ್ಲಿ ತನಿಖೆ ಆಗ್ಬೇಕು. ಯಾಕಂದ್ರೆ ಇಲ್ಲಿ ಒಂದು ಯೂನಿವರ್ಸಿಟಿಯ ಪಿ ಜಿಯಲ್ಲಿ ಅಲ್ಲಿ ಆದ ಘಟನೆ ಅಂತ ಹೇಳಿ ಅಲ್ಲಿ ಹೇಳಿದರು ಬಾತ್ಮೀದಾರರು. ವೀಕ್ಷಕರೇ, ಇಲ್ಲಿ ಬಿ ಎನ್ ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರು under section seventy five, seventy nine, three fifty one subsection two, three fifty two ಈ ಅಡಿ ಒಂದು ಎಫ್ I R ದಾಖಲೆ ಆಗ್ತದೆ. ಆ ಓರ್ವ ಮಹಿಳೆ ಅದನ್ನ ಎಫ್ I R ದಾಖಲೆ ಮಾಡ್ತಾರೆ. ಇಲ್ಲಿ ಅತಿಥಿ ಉಪನ್ಯಾಸಕರು ಐದು ಅಂದ್ರೆ ನೀವು ನೋಡ್ಬೋದು, ಒಂದಿಷ್ಟು ಆ ಉಪನ್ಯಾಸಕರು ಲೆಕ್ಚರರ್ ಅಂತ ಹೇಳ್ತಾರೆ. ಒಂದು ಯಾವ ಆಂಗಲ್ ಇಂದ ನೋಡಿದ್ರು ಕೂಡ ಅವರು ಲೆಕ್ಚರ್ ಅನ್ಸಲ್ಲ. ಎಣ್ಣೆ ಹೊಡೆಯೋದು, ಆ ಗಾಡಿ ತಗೊಂಡು ಹೋಗೋದು, ಹೇಳ್ತಾರಲ್ಲ ಗುರು ದೇವೋ ಮಹೇಶ್ವರ ಅಂತ ಹೇಳಿ, ಗುರು ಡ್ಯಾಶ್ ಡ್ಯಾಶ್ ಮಹೇಶ್ವರ ಅಂತ ಹೇಳ್ಬಿಡ್ತೀನಿ. ಅಥವಾ ನೀವು ದೇವ ಅನ್ಕೊಳ್ರಿ, ಇನ್ನೊಂದು ಏನ್ರ ಅನ್ಕೊಳ್ರಿ. ಯಾಕಂದ್ರೆ ಇಲ್ಲಿ ಸ್ವರೂಪ್ ಕುಮಾರ್ ಅಂತ ಹೇಳಿ ಎ ಒನ್ ಆಗಿದ್ದಾರೆ, ರಾಮಾಂಜನೇಯ ಅಂತ ಹೇಳಿ ಎ ಟು ಆಗಿದ್ದಾರೆ. ವಿಶೇಷವಾಗಿ ಇವರನ್ನೇ ನೀವು ನೋಡ್ಬೋದು ಎಲ್ಲ ಸ್ಕ್ರೀನ್ ಮೇಲೆ. ರಂಗಸ್ವಾಮಿ ಅಂತ ಹೇಳಿ ಎ ತ್ರೀ ಮಾಡಿದ್ದಾರೆ, ಜಗನ್ನಾಥ್ ಅಂತ ಹೇಳಿ ಎ ಫೋರ್, ಶಿವರಾಯಣ್ಣ ಅಂತ ಹೇಳಿ ಎ ಫೈವ್ ಆಗಿದ್ದಾರೆ, ಅಕ್ಯೂಸ್ ನಂಬರ್ ಐದು. ಇಲ್ಲಿ ಅವರ ಫಿರ್ಯಾದ ಹೇಗಿದೆ ಅಂದ್ರೆ ಮಹಿಳೆಯದು ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಮಯ ನಾಲ್ಕು ಗಂಟೆಗೆ ಫಿರ್ಯಾದುದಾರರು ಠಾಣೆಗೆ ಹಾಜರಾಗಿ ನೀಡಿದ ದೂರಿನ ಸಾರಾಂಶವೇನೆಂದರೆ, ಡಿಸ್ಕ್ರಿಪ್ಷನ್ ಅಲ್ಲಿ ಬರೆದಿರೋದು, ಈ ಹಿಂದೆ ಸ್ವರೂಪ್ ಕುಮಾರ್ ರಾಮಾಂಜನೇಯ ಅಂತ ಹೇಳಿ ಸ್ಕ್ರೀನ್ ಮೇಲೆ ನೋಡಿ, ಅವರು ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ದು, ನಾನು ಈಗಾಗಲೇ ಅವರ ವಿರುದ್ಧ ದೂರು ನೀಡಿದ್ದು, ನಂತರ ಅವರು ನನ್ನ ಮೇಲೆ ಇಲ್ಲ ಸಲ್ಲದ ಅಪವಾದ ಮಾಡಿ ನನ್ನನ್ನು ಹುದ್ದೆಯಿಂದ ತೆಗೆಸಿದ್ರು, ನೌಕರಿಯಿಂದ, ಅದನ್ನ ನೌಕರಿ ಕಳೀತಾರೆ ಅಂತ ಹೇಳಿ. ಇದು ನೌಕರಿ ಕಳೆದದಕ್ಕೋಸ್ಕರ ಇಲ್ಲಿ ಎಫ್ I R ಆಗಿದೆ ಹಾಗೆ ಅಂತ. ಅಂದ್ರೆ ಇಲ್ಲಿ ಸ್ವರೂಪ್ ಎಂಬಾತ ನನ್ನನ್ನು ವಿಡಿಯೋ ಮಾಡುತ್ತಿದ್ದಾಗ ಈಕೆಯ ವಿಡಿಯೋವನ್ನ ಆತ ಮಾಡ್ತಾ ಇದ್ನಂತೆ. ನಾನು ಆ ಫೋನನ್ನ ಕಿತ್ತುಕೊಂಡು ನೋಡಿದಾಗ ಸದರಿ ಫೋನಿನಲ್ಲಿ ನನ್ನ ಬಗ್ಗೆ ಅಸಹ್ಯವಾಗಿ ಲೈಂಗಿಕವಾಗಿ ಬಳಸಿಕೊಳ್ಳುವುದರ ಬಗ್ಗೆ ಮಾತನಾಡಿದ್ದು. ಆಮೇಲೆ ಒಂದಿಷ್ಟು ಅವಾಚ್ಯ ಅದು ಇದು ಅಂತ ಹೇಳ್ತಾರೆ, ಬೈದಿದ್ದು ಹಾಕಿದ್ದಾರೆ. ನೀ ಹಳ್ಳಿಯಿಂದ ಬಂದು ಎಲ್ಲೋ ಕೆಲಸ ಮಾಡ್ತಾ ಇದ್ದಿ, ನಾವು ನೀವು ಹೇಳಿದ್ದನ್ನ ನೀವು ಆ ಮಾಡಬೇಕು, ನಮ್ಮನ್ನೆಲ್ಲ ತೃಪ್ತಿಪಡಿಸಬೇಕು ಅಂದ್ರೆ ಐದು ಮಂದಿ ಪಂಚಪಾಂಡವರನ್ನು ಕೂಡ ತೃಪ್ತಿಪಡಿಸಬೇಕಂತೆ ಅನ್ನೋ ಅರ್ಥದಲ್ಲಿ, ಅಂದ್ರೆ ದ್ರೌಪದಿ ಆಗು ನೀನು ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ ಅನ್ನೋ ಅರ್ಥದಲ್ಲಿ ಅವ್ರು ಬರ್ಸಿದ್ದಾರೆ. ಇಲ್ಲ ನಿನ್ನ ತುಂಡು ತುಂಡು ಮಾಡಿ ಕತ್ತರಿಸಿ ನಮ್ಮ ವಿರುದ್ಧ ಬರೋ ತಾಕತ್ತು ಯಾರಿಗೂ ಇಲ್ಲ, ಎಟ್ಸೆಟ್ರಾ ಎಟ್ಸೆಟ್ರಾ ಅಂತ ಹೇಳಿ ದೂರಿನಲ್ಲಿ ಬರೀತಾರೆ. ತನಿಖೆ ಆದಾಗೆ ಗೊತ್ತಾಗ್ಬೇಕು. ಜ್ಞಾನ ಭಾರತಿ ಅವ್ರನ್ನ ಕೇಳಿದಾಗ ಅಲ್ಲಿ ಹೇಳೋದಿಷ್ಟೇ, ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಇದು ರಾಮನಗರದಲ್ಲಿ ಒಂದು ಅಲ್ಲಿ ಸ್ಟೇಷನ್ ವ್ಯಾಪ್ತಿಗೆ ಬರ್ತದೆ ಘಟನೆ, ಅಲ್ಲಿ ಯಾವುದೋ ಒಂದು ಪಿ ಜಿ ಅಲ್ಲಿ ಅಂತ ನಾವು ಈಗ ಅಕ್ಯೂಸ್ಡ್ನ ಕರೆದು ಇನ್ನ ಕೇಳಿಲ್ಲ, ಆಕೆ ಸ್ಟೇಟ್ಮೆಂಟ್ ಮಾತ್ರ ನಾವು ತಗೊಂಡಿದ್ವಿ, ಆಕೆ ಹೇಳ್ತಾ ಇರೋದು ಹಿಂಗೆ, ಅದೇ ಎಫ್ I R ನಲ್ಲಿದೆ. ಈಗ ಅವ್ರು ಹೇಳಿದ್ರೆ ಅವರನ್ನ ನೋಡಿದ್ರೆ ಇಲ್ಲಿ ಏನು ಗೊಂದಲ ಅಂತಂದ್ರೆ ಇವರೆಲ್ಲ ಒಟ್ಟಿಗೆ ಇರ್ತಾರ. ಯಾಕಂದ್ರೆ ಇಲ್ಲಿ ನೈಂಟಿ ಹೊಡೆ ಮುಂದೆ ಮಾತ್ರ ಅಗ್ದಿ ಯಾರಾದ್ರೂ ನೋಡಿದ್ರೆ, ಈಗ ಈ ಎಫ್ I R ಆದ್ಮೇಲೆ ಅವು ವಿಡಿಯೋಗಳು ವೈರಲ್ ಆಗಿದ್ದಾವೆ. ಹೇಳ್ತಾರೆ ಒಂದು ಹುಡುಗಿನ ಎತ್ಕೊಂಡು ಮೇಲೆ ಕುಣಿತಾ ಇದ್ರು ಅಂಬೇಡ್ಕರ್ ಜಯಂತಿ ದಿವಸ ಅಂತೇಳಿ, ಅದು ಕ್ಯಾಂಪಸ್ನಲ್ಲಿ ಅಂತ. ಅಂದ್ರೆ ಈಗ ಹೇಳ್ತಾರಲ್ಲ, ಕುರಿ ಬಿದ್ದಾಗ ಒಂದೊಂದು ಕಲ್ಲು ಎಲ್ಲಾರು ಒಗಿತಾರಂತೆ, ಅದು ಸತ್ಯಾಸತ್ಯತೆ ಹೊರಗಡೆ ಬರೋದು ಮಾತ್ರ ತನಿಖೆ ನಂತರ. ಈಗಂತೂ ಈಗ ಜ್ಞಾನ ಭಾರತಿಯಿಂದ ರಾಮನಗರ ಸ್ಟೇಷನ್ಗೆ ಅದು ಶಿಫ್ಟ್ ಆಗಿದೆಯಂತೆ. ನೋಡೋಣ ಈಗ ಗುರುದೇವೋ ಮಹೇಶ್ವರ ಹೆಂಗಿದ್ದಾರೆ ಇಲ್ಲಿ. ಗೆಸ್ಟ್ ಲೆಕ್ಚರರ್ಸ್ ಇವರು, ಇವ್ರನ್ನ ನೋಡಿ ಏನು ಕಲಿಬೇಕು ಹುಡುಗರು. ಅದರಲ್ಲಿ ಬೇರೆ ಈಗ ಕಾಲೇಜು ಗೀಲೇಜು ಅಂತಂದ್ರೆ ಯಾವ ರೀತಿ ಹುಡುಗರ ಮನಸ್ಥಿತಿ ಇರ್ತದೆ. ಈಗ ಇಂಟರ್ನೆಟ್ಗಳು ಮೊಬೈಲ್ನಲ್ಲಿ ಹುಚ್ಚಾಟಗಳು ಎಲ್ಲ ಕಲ್ತು ಏನೇನೋ ಆಗಿರ್ತವೆ, ಗಾಂಜಾ ಹೊಡೆಯೋದು. ಇವರೇ ಹಿಂಗ್ ಮಾಡ್ತಾ ಕೂತ್ಕೊಂಡ್ರೆ, ನಾನು ಹೇಳಿದ್ನಲ್ಲ, ಟೀಚರ್ ನಿಂತ್ಕೊಂಡು ಹೋಯ್ದ್ರೆ ಹುಡುಗರು ಓಡಾಡ್ಕೊಂತ ಹೋಯ್ತಾರ ಅಂತ ಹೇಳಿ ಹೇಳೋದೇ ಅದಕ್ಕೆ. ಈಗ ನೋಡಿ ಕಾರ್ನಲ್ಲಿ ಅವರು ಒಂದಿಷ್ಟು ಎಣ್ಣೆ ಗಿಣ್ಣೆ ತೋರಿಸ್ತಾರೆ. ಹಂಗೆ ಇವರು ನಾವು ಕೇಳೋದು ಇವರು ಲೆಕ್ಚರ್. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.